ಹಾಯ್ ಫ್ರೆಂಡ್ಸ್, ಮತ್ತೆ ನಾನು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಅಂಗನವಾಡಿ ಹೋಗಿದ್ದೀನಿ.
ಇವತ್ತು ಫಸ್ಟ್ ಡೇ ಅಂಗನವಾಡಿಗೆ ಹೋಗ್ತಾ ಇದ್ದೀನಿ.
ಇವತ್ತು ಫಸ್ಟ್ ಅಂಗನವಾಡಿ ಹೋಗಿದ್ದೀನಿ.
ನೋಡೋಣ ಹೇಗಿರುತ್ತೆ ಅಂಗನವಾಡಿಲಿ ಅಂತ.
ಅಂಗನವಾಡಿಯಲ್ಲಿ ಹೇಗಿದೆ ಇದೆ ಅಂತ
ಅಂತ ನೋಡೋಣ.
ಹೇಳಿ ಹಾಂ
ಹಾಂ, ಖುಷಿ ಆಗುತ್ತಾ ಬೇಜಾರಾಗುತ್ತಾ ನಾನು ಆಮೇಲೆ ಬಂದು ಹೇಳ್ತೀನಿ ಬನ್ನು.
ಬಂದು ಹೇಳ್ತೀನಿ.
ಹಾಂ, ಪಪ್ಪನ ಜೊತೆಗೆ
ಪಪ್ಪನ ಜೊತೆಗೆ
ಅಂಗನವಾಡಿಗೆ ಹೋಗಿ ಬರ್ತೀನಿ.
ಹೋಗಿ ಬರ್ತೀನಿ ಪಪ್ಪನ ಜೊತೆಗೆ ಅಂಗನವಾಡಿಗೆ.
ಓಕೆ, ಎಲ್ರಿಗೂ ಬಾಯ್ ಹೇಳು.
ಎಲ್ಲಿಗೂ ಬಾಯ್.
ಹಾಂ, ಗುಡ್ ಬಾಯ್ ಅಲ್ವಾ ನೀವು? ಗುಡ್ ಆಯ್ತಾ ನೀವು?
ಆಯ್ತು. ಹಾ,
ಹೋಗಿ ಬನ್ನಿ ಅಂಗನವಾಡಿಗೆ ಪಪ್ಪನ ಜೊತೆಗೆ.
ಓಕೆ ಪಪ್ಪ.
ನನ್ನ ಮಗ ಅಂಗನವಾಡಿ ಫ್ರೆಂಡ್ಸ್ ಹೊರಟಿದ್ದಾನೆ, ನೋಡ್ತಾ ಇರ್ಬೋದು. ಇವತ್ತಿನ ಖುಷಿ ಇದೆ, ಯಾವ ಥರ ಹೋಗ್ತಾನೆ ನೋಡಬೇಕು ಇನ್ನು ಡೈಲಿ.
ನಾನು ಬೈಕ್ ಸಜ್ಜಿದ ಪಪ್ಪ.
ಖರ್ಚಿಪ್ತೈತೆ ಮಗ ಅವ್ವ, ಬಾಯ್.
ಹಾ ಹಾ ಬಾಯ್.
ಖುಷಿ ಟಿಪ್ಪಲೆ.
ಹಾ,
ಓಕೆ ಓಕೆ ಬಂಗಾರು.
ಓಕೆ.
ನೋಡ್ತಾ ಇರ್ಬೋದು ನಮ್ಮ ಮನೆಯವರು ಮತ್ತು ಮಗು ಇಬ್ಬರು ಇವತ್ತು ಅಂಗನವಾಡಿಗೆ ಹೊರಟರು. ಇವತ್ತು ಫಸ್ಟ್ ಡೇ ಅವನನ್ನು ಅಂಗನವಾಡಿಗೆ ಕಳಿಸ್ತಾ ಇದ್ದೀನಿ. ಅಕ್ಷರಾಭ್ಯಾಸ ಮಾಡಿ ಬಂದಿದ್ದೀವಿ, ಆದ್ದರಿಂದ ನಿನ್ನೆ ಅಕ್ಷರಾಭ್ಯಾಸ ಮಾಡ್ಕೊಂಡು ಬಂದಿದ್ವಿ, ಅದರಿಂದ ಇವತ್ತು ಅಂಗನವಾಡಿ ಕಳಿಸಿದ್ದೀನಿ. ಆದರೆ ನನಗಂತೂ ತುಂಬ ಬೇಜಾರಾಗ್ತಾ ಇದೆ. ಓಯ್ ಹಾಂ, ನನ್ನ ಮಗ ಅಲ್ಲಿ ಹೋಗಿ ಕೂಡ ಕರಿತಾ ಇದ್ದಾನೆ. ಹಾಂ, ಅಂಗನವಾಡಿ ಕಳಿಸ್ದೆ, ಆದರೆ ನನಗಿವಾಗ ತುಂಬ ಬೇಜಾರಾಗ್ತಾ ಇದೆ. ನಾನು ನನ್ನ ಮಗಳನ್ನ ಕಳಿಸಿದಾಗನೂ ಅಷ್ಟೇ ತುಂಬ ಅತ್ತಿದ್ದೀನಿ. ನನಗೆ ಕಳಿಸಿ ಬರಬೇಕಂತ ಆಸೆ, ನನಗೆಲ್ಲ ಹೋದರೆ ಅಳು ಬರುತ್ತೆ ಅಂತ ಅಂದ್ಬಿಟ್ಟು ಮನೆಯವ್ರನ್ನ ಅವ್ರನ್ನೇ ಬಿಟ್ಟು ಬನ್ನಿ ಅಂದಿದ್ದೀನಿ. ಮಧ್ಯಾಹ್ನ ಹೋಗಿ ಕರ್ಕೊಂಬರ್ತೀವಿ, ಆದರೂ ಕೂಡ ಬೇಜಾರು ಏನೋ ಒಂಥರ. ಇಷ್ಟು ದಿನ ಒಂದಿನ ಬಿಟ್ಟಿದ್ದವನಲ್ಲ ನನ್ನನ್ನು ಅವನು, ಅದರಿಂದ ಬೇಜಾರಾಗ್ತಾಯಿದೆ. ಓಕೆ ಫ್ರೆಂಡ್ಸ್, ಆಮೇಲೆ ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.